Hey guys, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಥರ ಸಿಂಗಲ್ ಬ್ಯಾಂಗಲ್ಸ್ ಅಂದರೆ ಯಾವ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ ಹೇಳಿ? ಈಗಿನ ಹೆಣ್ಮಕ್ಳಿಗಂತೂ ತುಂಬಾ ಇಷ್ಟ. 30 ಗ್ರಾಮ್ 40 ಗ್ರಾಮ್ ಕೊಟ್ಟು ನಮ್ಮ ಹತ್ರ ಎಲ್ಲಿ ತೊಗೊಳಕ್ಕಾಗುತ್ತೆ ಅನ್ನೋರಿಗೆಲ್ಲ ಈ ವಿಡಿಯೋಸು ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಅವರು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್, ನೀವು ನೋಡ್ತಾ ಇರೋದು ನಿಜಾನೇ. ಜಸ್ಟ್ ಈ ಸಿಂಗಲ್ ಬ್ಯಾಂಗಲ್ದು ಏನಿದ್ರು ಬರೀ 15 ಗ್ರಾಮ್ಸ್ ಇದೆ ಅಷ್ಟೇ. ಆ್ಯಂಡ್ ಡೈಲಿ ವೇರ್ ಕೂಡ ಮಾಡ್ಬೋದು, ಯುನಿಕ್ಕಾಗಿ ಕಾಣುತ್ತೆ. ನೀವು ಜೀನ್ಸ್ಗಾದರೂ ಹಾಕ್ಬೋದು, ಗೌನ್ಸ್, ಸ್ಯಾರಿ ಯಾವುದಕ್ಕಾದರೂ ವೇರ್ ಮಾಡ್ಬೋದು. ಆ್ಯಂಡ್ ಇದೊಂಥರ ನೋಡಿ ಟ್ರೆಡಿಷ್ನಲ್ ಆಗಿದೆ. ಇದು ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಬಂದು ಜಸ್ಟ್ 16 ಗ್ರಾಮ್ಸ್ ಇದೆ ಅಷ್ಟೇ. ಇನ್ನು ಕಮ್ಮಿನಲ್ಲೂ ಇದೆ. ಇದು 16 ಗ್ರಾಮ್ ಇದೆ. ಇದಕ್ಕೆ 3 ಹರಳು ಥರನೂ ಕೊಟ್ಟಿದ್ದಾರೆ. ನೀವು ಬೇಡ ಅಂದರೆ ಯಾವ ಥರ ಬೇಕು ಆ ಥರ ಮಾಡಿಸ್ಕೋಬೋದು. ಆ್ಯಂಡ್ ಇದು ತುಂಬಾ ಮಾಡ್ರನ್ ಆಗಿದೆ. ಇದು ಜಸ್ಟ್ 16 ಗ್ರಾಮ್ಸ್ ಅಷ್ಟೇ. ಇದನ್ನು ನೀವು ಜೀನ್ಸ್ ಆರ್ ತುಂಬ ಯಾವುದು ಮಾಡ್ರನ್ ಆಗಿ ಹಾಕ್ತೀರಾ ಅದಕ್ಕೆಲ್ಲ ಬ್ಯಾಂಗಲ್ಸ್ನ ಯೂಸ್ ಮಾಡ್ಬೋದು. ಈ ಥರ ಬ್ಯಾಂಗಲ್ಸ್ನ ತುಂಬಾ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ರಿಚ್ ಲುಕ್ ಕೂಡ ಕೊಡುತ್ತೆ ಈ ಬ್ಯಾಂಗಲ್. ಇದೆಲ್ಲ ಇಷ್ಟು ಕಮ್ಮಿ ಗ್ರಾಮ್ಸ್ಗೆ ಸಿಗ್ತಿರೋದೇ ನಮ್ಮ ಅದೃಷ್ಟ ಅಂತಲೇ ಅನ್ಬೋದು. ಎಷ್ಟೋ ಜನಕ್ಕೆಲ್ಲ ಬ್ಯಾಂಗಲ್ಸ್ ತೊಗೋಬೇಕು ಅಂತ ಇರುತ್ತೆ. ತಗೊಂಡ್ರೆ 2 ಬ್ಯಾಂಗಲ್ ತೊಗೋಬೇಕಲ್ಲ, ಅದು ಒಂದು 40-50 ಗ್ರಾಮ್ಸ್ ಆಗುತ್ತಲ್ಲ ಅಂತ ಕೊರಗೋ ಅಂತ ಇದೇ ಇಲ್ಲ. ಈಗೆಲ್ಲ ಸಿಂಗಲ್ ಬ್ಯಾಂಗಲ್ಸೇ ಬಂದುಬಿಟ್ಟಿದೆ ಮಾರ್ಕೆಟ್ನಲ್ಲಿ. ನೀವೇ ನೋಡ್ತಾ ಇರ್ಬೋದು, ಇದು 20 ಗ್ರಾಮ್ಸ್ ಇದೆ. ಇದಂತೂ ತುಂಬಾ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಸ್ಯಾರಿಗೆ ವೇರ್ ಮಾಡಿದಾಗಂತೂ ಸಕ್ಕತ್ತಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ನೀವು ಬೇಡ ಅಂದರೆ ಗ್ರೀನ್ ಬದಲು ರೆಡ್ ಬೀಡ್ಸ್ನಾದರೂ ಹಾಕ್ಕೋಬೋದು. ಇದು ನೋಡಿ ಹೇಗಿದೆ ಅಂತ, ಸ್ಲಿಮ್ ಆಗಿದೆ, ಬಟ್ ಇದು ತುಂಬಾ ಗಟ್ಟಿ ಇರ್ತದೆ. ನೀವು ಎಷ್ಟು ಸಣ್ಣ ತಗೋತೀರಾ ಅಷ್ಟು ಗಟ್ಟಿ ಇರುತ್ತೆ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಥರ ಸಣ್ಣಕ್ಕಿರೋ ಬ್ಯಾಂಗಲ್ಸ್ನ ಡೈಲಿ ವೇರ್ ಮಾಡಿದ್ರೂ ಯಾವುದೇ ಥರ ಇದು ಡೊಳ್ಳಾಗೋದಾಗಿರ್ಬೋದು, ಯಾವುದೇ ಥರ ಪ್ರಾಬ್ಲಮ್ಸ್ ಕಾಣಿಸಲ್ಲ ನಿಮಗೆ. ಇದು 11 ಗ್ರಾಮ್ಸ್ ಇದೆ. ಆ್ಯಂಡ್ ಇದು ನೋಡಿ ತುಂಬಾ ಯುನೀಕ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಗೋಲ್ಡ್ ಅಂತಲೇ ಅನಿಸಲ್ಲ, ಆ ಥರ ಇದೆ. ಇದು ಡೈಮಂಡಲ್ಲಿ ಮಾಡಿದ್ದಾರೆ ಏನೋ, ಡೈಮಂಡ್ ಸ್ಟೋನ್ಗಳನ್ನ ಹಾಕಿ ಅನ್ನೋ ಥರ ಕಾಣಿಸುತ್ತೆ. ಬಟ್ ಅದು ಡೈಮಂಡ್ ಏನಲ್ಲ, ಮಾಮೂಲಿ ಸ್ಟೋನ್ಸೇನೆ. ನೋಡಿ ಹೇಗಿದೆ ಅಂತ ಇದು. ಇದಂತೂ ಸಕ್ಕತ್ತಾಗಿದೆ ಅಲ್ವಾ? ಇದು ನಿಮಗೆ ಜಸ್ಟ್ 13 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ನೋಡೋಕ್ಕೆ ಡೈಮಂಡೇ ಹಾಕಿದ್ದಾರೆ ಏನೋ ಅನ್ನೋ ಥರ ಕಾಣಿಸುತ್ತೆ ಅದು. ಆ್ಯಂಡ್ ಇದು ನೋಡಿ 11 ಗ್ರಾಮ್ಸ್ ಇದೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಪಿಂಕ್ ಹರಳಲ್ಲಿ ಬಂದಿದೆ ಇದು. ನೀವು ಬೇಡ ಅಂದರೆ ಹರಳುಗಳನ್ನ ಎಲ್ಲದಕ್ಕೂ ಅಷ್ಟೇ ಆರ್ಡರ್ ಕೊಟ್ಟು ಚೇಂಜ್ ಮಾಡಿಸ್ಕೋಬೋದು. ಆ್ಯಂಡ್ ಇದರದ್ದು ಅಡ್ರೆಸ್ಸು ಮತ್ತು ಬೇರೆ ಏನಾದರೂ ಡೀಟೇಲ್ಸ್ ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಇವ್ರ ಶಾಪ್ ನೇಮು ಮತ್ತು ಅವ್ರ ಮೊಬೈಲ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಇದನ್ನು ನೋಡಿ ಹೇಗಿದೆ ಅಂತ ಸ್ಟೋನ್ಸಲ್ಲಿ. ನನಗಂತೂ ಈ ಸ್ಟೋನ್ಸ್ ಬ್ಯಾಂಗಲ್ ಅಂತೂ ತುಂಬಾ ಇಷ್ಟ ಆಯಿತು. ನಾನು ಎಲ್ಲೂ ನೋಡಿರಲಿಲ್ಲ ಈ ಥರ, ಈಗಲೇ ಫಸ್ಟ್ ಟೈಮ್ ನೋಡಿ ಈ ಥರ ಇಷ್ಟಪಟ್ಟಿದ್ದು.
ಆ್ಯಂಡ್ ಇದಂತೂ ಜಸ್ಟ್ 8 ಗ್ರಾಮ್ಸ್. ನನಗಂತೂ ನಂಬೋಕ್ಕೆ ಆಗಲ್ಲ, ಜಸ್ಟ್ 8 ಗ್ರಾಮ್ಸ್ಗೆ ಬ್ಯಾಂಗಲ್ ಸಿಗ್ತದೆ ಅಂದರೆ. ಬಟ್ ನೋಡಿ, ಇದೇ ಬ್ಯಾಂಗಲ್ಸ್ ಹೈ ರಿಚ್ ಲುಕ್ನೇ ಕೊಡುತ್ತೆ ಇದು. ಆ್ಯಂಡ್ ಇದು ನೋಡಲಿಕ್ಕೆ ಸ್ವಲ್ಪ ಕಡ ಥರ ಕಾಣಿಸುತ್ತೆ, ಬಟ್ ಕಡ ಅಲ್ಲ, ಸಿಂಗಲ್ ಬ್ಯಾಂಗಲ್. ಕಡ ಅಂತ ಹೇಳಿದ್ರೂ ಏನು ತಪ್ಪಾಗಲ್ಲ, ಕಡ ಥರನೇ ಕಾಣಿಸುತ್ತೆ ನೋಡೋಕ್ಕೆ. ಇದನ್ನು ಅಷ್ಟೇ 10.400 ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಡಿಸೈನು ಕೂಡ ಹಾಗೆಯೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಜಾಯಿಂಟನ್ನು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಬ್ಯಾಂಗಲ್ಸ್ನ ನೋಡ್ತಿದ್ರೆ ಯಾವ್ದು ಚೂಸ್ ಮಾಡೋದು ಅಂತ ಕನ್ಫ್ಯೂಷನ್ನೇ ಆಗಿಬಿಡುತ್ತೆ. ಯಾಕಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಒಂದು ಮಾಡ್ರನ್ನಾಗಿ ಒಂದು ಚೆನ್ನಾಗಿದ್ರೆ, ಒಂದು ಟ್ರೆಡಿಷ್ನಲಾಗಿ ಒಂದು ಚೆನ್ನಾಗಿದೆ. ಯಾವುದು ಬೇಕು ಯಾವುದು ಬೇಡ ಅಂತ ಹೇಳೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಶಾಕ್ ಆಗಿರುತ್ತೆ ಅಲ್ವಾ, ಇಷ್ಟು ಕಮ್ಮಿ ಗ್ರಾಮ್ಸಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರೋ ಕಡ ಸಿಗ್ತದಾ, ಈ ಥರ ಸಿಂಗಲ್ ಬ್ಯಾಂಗಲ್ಸ್ ಸಿಗ್ತದಾ, ನಾವು ಹಾಕ್ಬೋದಾ ಅಂತ ನೋಡಿ ಇದು ನಿಮಗೆ ಶಾಕ್ ಆಗಿರುತ್ತೆ ಅಲ್ವಾ. I hope ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಆ್ಯಂಡ್ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, bye bye.